ಡ್ಯಾನ್ಸ್ ಮಾಡಿ ಆ ಕಡೆ ಈ ಕಡೆ. ರೌಂಡ್ ಮಾಡಿ, ರೌಂಡ್. ಹಿಂದೆ ತಿರುಗಿ ತಿರುಗಿ, ರೌಂಡ್ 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 ರೌಂಡ್. ಹಾಂ, ಸಾಕು ಸಾಕು. ಇಲ್ಲಿ ನೋಡಿ. ಹಾಂ, ಸೊಂಟದ ಮೇಲೆ ಕೈ ಇಡಿರಿ. ಸಾಕು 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 ಸಾಕು. ಹಾಂ, ಸೊಂಟದ ಮೇಲೆ ಹಿಂಗೆ ಮಾಡಿ, ಹಿಂಗೆ ಮಾಡಿ. ಬೇಡ, ಅದು ಕಿತ್ತಾಕ್ಬಾರ್ದು. ಟರ್ನ್ ಆಗಿ, ಟರ್ನ್ ಆಗಿ, ಹಿಂದೆ ತಿರುಗಿ. ಸೊಂಟದ ಮೇಲೆ ಹಿಂಗೆ ಹಿಂಗೆ ಅನ್ನಿ. ಉಲ್ಟಾ ತಿರುಗಿ, ಈ ಕಡೆ ಈ ಕಡೆ ಬಂದು. ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್. ಪ್ಲೇನ್ ಕಿಸ್ ಕೊಡಿ ಒಂದು. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗಲ್ಲಿ ತಮ್ಮನೆಲ್ಲ ಏನು ನೋಡಿದ್ರಿ, ಮಕ್ಕಳಿಗೆ ಸ್ವಲ್ಪ ಲಂಗ ಬ್ಲೌಸ್ ಥರ ಟ್ರೆಡಿಷ್ನಲ್ ಡ್ರೆಸ್ ಥರದ್ದು ಶೇರ್ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೆ ತರಿಸಿದ್ದೆ. ಸೊ ನಿಮ್ಮ ಮಕ್ಕಳು ಇದ್ರೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಲಂಗ ಬ್ಲೌಸ್ ಆಗಿರ್ಬೋದು, ಮತ್ತೆ ಹಾಗೆ ಫ್ರಾಕ್ ಥರ ಬರುತ್ತಲ್ಲ ಆ ಲಂಗ ಬ್ಲೌಸ್ ಥರನೇ ಆ ಥರದನ್ನ ನಾನು ಶೇರ್ ಮಾಡ್ತೀನಿ ನಿಮಗೆ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಹಾಕಿರ್ತೀನಿ, ಮತ್ತೆ ವಿಡಿಯೋದಲ್ಲೂ ಕೂಡ ಟ್ಯಾಗ್ ಮಾಡಿರ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ, ಯಾವ್ದು ಬೇಕು ನೀವು ಇಷ್ಟ ಆದರೆ ನೀವು ಬೈ ಮಾಡ್ಬೋದು. ಸೊ ಒಂದಷ್ಟು ನನ್ನ ಮಗಳಿಗೆ ಅಂತೇಳಿ ಬಟ್ಟೆಗಳನ್ನ ತರಿಸಿದ್ದೆ. ಸೊ ನಿಮಗೂ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿದ್ನಲ್ವಾ. ಸೊ ಇಷ್ಟಿದೆ, ಯಾವ್ಯಾವ ಡ್ರೆಸ್ ಇದೆ, ಹೇಗೆ ಕಾಣಿಸುತ್ತೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಪರ್ಸ್ನಲಿ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಡ್ರೆಸ್ಗಳ ಲಿಂಕು, ಆ್ಯಂಡ್ ಟ್ಯಾಗ್ ಕೂಡ ಮಾಡಿರ್ತೀನಿ ಡ್ರೆಸ್ಗಳನ್ನ. ನೀವು ಆ ಟ್ಯಾಗ್ ಪಿಕ್ಚರ್ ಕಾಣಿಸಿದ್ದನ್ನ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಲಿಂಕ್ ಸಿಗುತ್ತೆ. ಸೊ ನೋಡೋಣ ಬನ್ನಿ ಒಂದೊಂದಾಗಿ ಹೇಗಿದೆ ಅಂತ ಹೇಳಿ. ನಾನು ಒಂದೊಂದಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ಯಾವ್ದು ಬೇಕು ಅದನ್ನ ಇದು ಮಾಡ್ಬೋದು. ಇದರಲ್ಲಿ ಇದು ಒಂಥರ ಗೋಲ್ಡ್ ಅಂಡ್ ಆರೆಂಜ್ ಅಲ್ಲಿ ಬಂದಿದೆ. ಸೊ ಇದು ಸ್ವಲ್ಪ ಲೈಟ್ ಆರೆಂಜ್ ಪಿಂಕ್ ತರ, ಅಂದ್ರೆ ಆರೆಂಜ್ ಅಲ್ಲೇ ಸ್ವಲ್ಪ ಕಾಂಟ್ರಾಸ್ಟ್ ತರ ಇರೋ ತರ ಇದೆ. ಸೊ ಇದಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಬಫ್ ಸ್ಲೀವ್ಸ್ ಬಂದಿದೆ ನೋಡಿ ಇಲ್ಲಿ. ಸ್ಲೀವ್ಸ್ಗೂ ಕೂಡ ಇದು <clears throat> ಪ್ಲೇಟ್ಸ್ ಇದ್ ಮಾಡ್ಬಿಟ್ಟು ಬಫ್ ಸ್ಲೀವ್ ತರ ಮಾಡಿದ್ರೆ ಆರೆಂಜ್ ಕಲರ್ ಇದ್ ಮಾಡಿದ್ದಾರೆ. ಬುಟ್ಟ ಬುಟ್ಟಾಸ್ ಇದೆ ಇದರಲ್ಲಿ ಅಂತಾನೆ ಹೇಳ್ಬೋದು. ಸೊ ಇದು ತುಂಬಾ ಚೆನ್ನಾಗಿದೆ. ಹಾಕೋದನ್ನು ಕೂಡ ಜರಿ ನೋಡಿ ಎಷ್ಟು ದೊಡ್ಡದ್ ಕಾಣಿಸುತ್ತೆ. ಸೊ ಮಕ್ಳಿಗೆ ಹಾಕಿದಾಗ <clears throat> ನೀವು ಯಾವುದೇ ತರ ಫ್ರಾಕ್ ಹಾಕಿ, ಗೌನ್ ಹಾಕಿ, ಆದ್ರೆ ಲಂಗ ಬ್ಲೌಸ್ ಹಾಕಿದ ತರದ್ದು ಲುಕ್ಕು ಯಾವ್ದ್ರಲ್ಲೂ ಬರಲ್ಲ ಅಂತ ಹೇಳ್ಬೋದು. ಸೊ ಹಿಂದೆನೂ ಅಷ್ಟೇ ಜಿಪ್ ಇದೆ. ಸೊ ಬಟನ್ ಆ ತರ ಏನೂ ಇಲ್ಲ, ಜಿಪ್ ಇರ್ತಕ್ಕಂಥದ್ದು. ಸೊ ಪ್ಲೇನ್ ಇದ್ರೂ ತುಂಬಾ ಚೆನ್ನಾಗಿ ಎಲಿಗೆಂಟ್ ಆಗಿ ಕಾಣಿಸ್ತಿದೆ ಅಂತಾನೆ ಹೇಳ್ಬೋದು. ಸೊ ಇದ್ರದ್ದು ಕೂಡ ಡಿಸ್ಕ್ರಿಪ್ಷನ್ ಅಲ್ಲೂ ಲಿಂಕ್ ಹಾಕಿರ್ತೀನಿ, ಮತ್ತೆ ಟ್ಯಾಗ್ ಕೂಡ ಮಾಡಿರ್ತೀನಿ. ನಿಮ್ಗೆ ಯಾವ್ದು ಬೇಕು ಅದನ್ನ ನೀವು ಚೂಸ್ ಮಾಡ್ಕೋಬೋದು. ಸೊ ತುಂಬಾನೇ ಚೆನ್ನಾಗಿದೆ. ನನ್ನ ಮಗಳದ್ ನೋಡಿ ವಿಡಿಯೋನು ಕೂಡ ಇಲ್ಲಿ ಆಡ್ ಮಾಡ್ತಿದ್ದೀನಿ. ಇದಂತೂ my favourite ಅಂತಾನೆ ಹೇಳ್ಬೋದು. ಸಿಂಪಲ್ ಆಗಿದ್ರೂ ಎಲಿಗೆಂಟ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಮೆರೂನ್ ಅಂಡ್ ವೈಟ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಸೊ ಕೆಳಗಡೆ ಬಂದು ಜೆರಿ ಮಿಕ್ಸ್ ಗೋಲ್ಡ್ ಇದ್ರಲ್ಲಿ ಈ ತರ ಮಾಡಿದ್ದಾರೆ. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ಏನ್ ಗೊತ್ತಾ, ಎಲ್ಲ ಡ್ರೆಸ್ಗಳಲ್ಲೂ ಕೂಡ ಸೈಜಸ್ ಅವೈಲೇಬಲ್ ಇರುತ್ತೆ. ನೀವು ಯಾವ ಸೈಜ್ ಮತ್ತೆ ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಅದನ್ನು ಇದು ಮಾಡ್ಕೋಬೋದು. ಇಲ್ಲಿ ಮುಂದೆ ಸ್ವಲ್ಪ ಇದು ಹಾಕಿದ್ದಾರೆ. ಇದೇನು ಕಿತ್ತೋಗಲ್ಲ ಆ್ಯಕ್ಚುಲಿ, ಇದಾಗಿರುತ್ತೆ. ಮತ್ತೆ ಬೋ ಕೊಟ್ಬಿಟ್ಟು ಇಲ್ಲಿ ಇದ್ ಕೊಟ್ಟಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು ವೇರ್ ಮಾಡಿದಾಗ. ಸೊ ಪುಟಾಣಿ ಮಕ್ಕಳಿಂದನೂ ಕೂಡ ಇದೆ. ಒಂದೊಂದು ಡ್ರೆಸ್ಗಳಂತೂ 3 ಮಂತ್ ಬೇಬೀಸ್ ಇಂದ ಇರುವಂತದ್ದೇ ಇದೆ. ಇದು ಅಷ್ಟೇ ಬಫ್ ಸ್ಲೀವ್ಸ್ ಬಂದಿದೆ. ಇದು ಪ್ಲೇಟ್ಸ್ ಎಲ್ಲ ಒಂಥರ ಬಫ್ ತರನೇ ಮಾಡಿದ್ದಾರೆ. ಮತ್ತೆ ಇಲ್ಲಿ ಗೋಲ್ಡ್ ತರದ್ದು ಇದು ಕೊಟ್ಟಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿರುತ್ತೆ ಮಕ್ಕಳಿಗೆ ವೇರ್ ಮಾಡಿದಾಗ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ನಿಮ್ಗೆ ನಾನು ನನ್ನ ಮಗಳದನ್ನು ಇಲ್ಲಿ ಸೈಡಲ್ಲಿ ವಿಡಿಯೋ ಹಾಕ್ತೀನಿ, ಅವಳು ಹಾಕಿರ್ತಕ್ಕಂಥದ್ದು. ಮತ್ತೆ ತಮ್ಮನೇಲಲ್ಲಿ ಫೋಟೋನು ಇರುತ್ತಲ್ಲ, ಸೊ ನಿಮ್ಗೆ ಒಂದು ಐಡಿಯಾಸ್ ಬರುತ್ತೆ. ಟೈಯಿಂಗ್ ಅಂತ ಹೇಳ್ಬಿಟ್ಟು ಈ ತರ ಕೊಟ್ಟು ಡೋರಿ ಕೊಟ್ಟಿದ್ದಾರೆ. ಸೊ ಟೈ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮೆರೂನ್ ಅಂಡ್ ವೈಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಹೇಳ್ಬೇಕಂದ್ರೆ ಇದಂತೂ ನನ್ನ ಫೇವ್ರೆಟ್ ಅಂತಾನೆ ಅನ್ಸ್ಬಿಟ್ಟಿದೆ ಆಕ್ಚುಲಿ, ಅಷ್ಟು ಚೆನ್ನಾಗಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಆರೆಂಜ್ ಎಲ್ಲ ಈ ಕಡೆ ರೆಡ್ಡು ಅಲ್ಲ, ಮಿಕ್ಸಲ್ಲಿ ಒಂಥರ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದರಲ್ಲೂ ಕೂಡ ಜರಿ ಬಂದಿದೆ. ಸೊ ಅದರಲ್ಲಿ ಪ್ಲೇನ್ ತರ ಇತ್ತಲ್ವ, ಇದ್ರಲ್ಲಿ ಜರಿ ಬಂದು ಪ್ರಿಂಟ್ ಕೂಡ ಚೇಂಜ್ ಇರೋದಿದೆ. ಇದು ಒಂಥರ ಕನಕಾಂಬ್ರ ಕಲರ್ ಬರುತ್ತಲ್ವಾ, ಆ ಕಲರ್ ಅಂತಾನೆ ಹೇಳ್ಬೋದು. ಅದಕ್ಕೆ ವೈಟ್ ಬ್ಲೌಸ್ ನ ಕೊಟ್ಟಿದ್ದಾರೆ. ಬಟ್ ಇದು ಕೂಡ ಸೈಜಸ್ ಅವೈಲೇಬಲ್ ಇದೆ. ಏನಂದ್ರೆ ಒಂದೇ ಭಯ, ಮಕ್ಕಳು ಗಲೀಜ್ ಮಾಡ್ಕೊಬಿಡ್ತಾರೆ ಅಂತ ಹೇಳಿ. ಸೊ ಇದು ನೋಡಿ, ಬಫ್ ಸ್ಲೀವ್ ಬಂದು ಈ ತರ ದೊಡ್ಡ ಬಾರ್ಡರ್ ಕೊಟ್ಬಿಟ್ಟು ಇದು ಮಾಡಿದ್ದಾರೆ ಸ್ಲೀವ್ಸ್ಗೆ. ಮುಂದೆ ನೆಕ್ ಹತ್ರ ಬಂದ್ಬಿಟ್ಟು ಕೂಡ ಎಲ್ಲ ಡಿಸೈನ್ ಇದೆ. ಸೊ ಇಲ್ಲೂ ಅಷ್ಟೇ, ಈ ಕಡೆದು ಬಫ್, ಮತ್ತೆ ಇಲ್ಲಿ ಇದು, ಮತ್ತೆ ಇಲ್ಲಿ ಕೆಳಗಡೆ ಬಂದು ಫ್ರಿಲ್ ತರ ಕೊಟ್ಟಿದ್ದಾರೆ. ಸೊ ಕೆಳಗಡೆ ಸ್ವಲ್ಪ ಇವಾಗ ಎಲ್ಲ ಶಾರ್ಟ್ ಬರ್ತಾ ಇತ್ತು ಮುಂಚೆ, ಇವಾಗ ಸ್ವಲ್ಪ ಲೆಂತ್ ಬಂದು ಈ ತರ ಫ್ರಿಲ್ ಕೊಡೋದನ್ನ ಕೊಡ್ತಾರೆ. ಸೊ ಇದು ಅಷ್ಟೇ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದನ್ನ ಡೋರಿ ಕೊಟ್ಟಿಲ್ಲ, ಮುಂದೆ ಈ ತರ ಇದ್ ಕೊಟ್ಟಿದ್ದಾರೆ. ಇದು ಎಲಾಸ್ಟಿಕ್ ಬರುತ್ತೆ, ಸೊ ಯಾವ್ದಕ್ಕಾದ್ರೂ ಅಡ್ಜಸ್ಟಬಲ್ ಆಗೋ ತರ ಇರುತ್ತೆ. ಸೊ ಈ ತರ ಡೋರಿ ಕೊಟ್ಬಿಟ್ಟು ಹಿಂಗಿದೆ. ಇದ್ರದ್ದು ಅಷ್ಟೇ ನೋಡಿ, ಸೈಡಲ್ಲಿ ವಿಡಿಯೋ ಹಾಕ್ತಿದ್ದೀನಿ ನನ್ನ ಮಗಳದು. ಸೊ ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಅಷ್ಟೇ, ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಕಲರ್ ಕಾಂಬಿನೇಷನ್ ಇದ್ರಲ್ಲೂ ಕೂಡ ಕಲರ್ಸ್ ಅವೈಲೇಬಲ್ ಇರುತ್ತೆ, ಸೈಜಸ್ ಕೂಡ ಅವೈಲೇಬಲ್ ಇರುತ್ತೆ. ಪದೇ ಪದೇ ಯಾಕೆ ಹೇಳ್ತೀನಿ ಅಂತ ಅಂದ್ರೆ, ನಿಮ್ಗೆ ಲಿಂಕ್ ನೋಡಿದಾಗ ಕಲರ್ಸ್ ಆ ಥರದ್ದೆಲ್ಲನೇ ಹಿಂಗ್ ಸ್ವೈಪ್ ಮಾಡಿದಾಗ ನಿಮಗೆ ಸಿಗುತ್ತೆ. ಅಷ್ಟೇ ನನ್ನ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಅನ್ಕೋತೀರಾ ನೀವು ಎಲ್ಲ ಫೇವ್ರೇಟ್ ಅಂತೀರಾ, ಯಾವ್ದು ತಗೊಳ್ಳೋದು ಅಂತೇಳಿ. ಮಕ್ಳ ಬಟ್ಟೆನಂತೂ ಎಷ್ಟು ನೋಡಿದ್ರು ಸಾಲದು, ಎಷ್ಟಿದ್ರು ಸಾಲದು ಅಂತ ಅನ್ಸತ್ತೆ. ಸೊ ನೋಡಿ, ಇದು ಪಿಂಕ್ ಅಲ್ಲಿ ಮತ್ತೆ ಡ್ರೆಸ್ಸಿಗೆ ಕೊಟ್ಟಿರೋದು, ಸ್ಕರ್ಟಿಗೆ ಕೊಟ್ಟಿರೋದನ್ನೇ ಇಲ್ಲಿ ಸ್ವಲ್ಪ ಜಾಯಿನ್ ಮಾಡಿದ್ದಾರೆ. ಅದರಿಂದ ಲುಕ್ ಎಲಿಗೆಂಟ್ ಆಗಿ ಕಾಣ್ತಿದೆ ಅಂತಾನೆ ಹೇಳ್ಬೋದು. ಟೈಯಿಂಗ್ ಕೊಟ್ಟಿದ್ದಾರೆ. ಇದು ಸ್ಲೀವ್ಸ್ ತರ ಇಲ್ಲ, ಇಲ್ಲಿ ಸೈಡ್ ಅಲ್ಲಿ ಟೈ ಮಾಡ್ಬೋದು ಶೋಲ್ಡರ್ ಹತ್ರ. ಸೊ ಪುಟಾಣಿ ಬ್ಲೌಸ್ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಅದನ್ನು ಕೂಡ ವಿಡಿಯೋ ಅಟ್ಯಾಚ್ ಮಾಡಿರ್ತೀನಿ ಎಲ್ಲಾ ಬಟ್ಟೆಗಳದನ್ನು ಕೂಡ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವಾಗ್ಲೂ ಸ್ವಲ್ಪ ದೊಡ್ಡ ಸೈಜ್ ತಗೊಳ್ಳಿ, ಅವಾಗ ದೊಡ್ಡದು ಅನ್ಸಿದ್ರು ನೆಕ್ಸ್ಟ್ ಅವರು ಹಾಕ್ಬೋದು, 1 ಇಯರ್ 2 ಇಯರ್ ಆ ತರ ಇರುತ್ತೆ. ನಾವಾದ್ರೆ ಒಂದ್ ಸೈಜ್ ಫಿಕ್ಸ್ ಆಗಿರುತ್ತೆ, ಅವ್ರಿಗಾದ್ರೆ ಸ್ವಲ್ಪ ಇದಲ್ವಾ. ಸೊ ಹಾಗಾಗಿ ನೋಡಿ, ಇದು ಟೈಯಿಂಗ್ ಬಂದಿದೆ ಥ್ರೆಡ್ ಅಲ್ಲಿ. ಮತ್ತೆ ಇದು ಬ್ಲೌಸ್ ಈ ತರ ಇದೆ.
ಪೆಟಿಕೋಟ್, ಇದು ಪೆಟಿಕೋಟ್ ಅಂತೀನಿ, ಸಾರಿ, ಸ್ಕರ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಒಳಗಡೆ ಒಂದು ಬಟ್ಟೆ ಇದೆ ಇದರಲ್ಲಿ, ಮತ್ತೆ ಇದರಲ್ಲೂ ಕೂಡ ಜರಿ ಬಂದಿದೆ. ಮತ್ತೆ ಇದರಲ್ಲಿ ಮಿಕ್ಸ್ಡ್ ಕಲರ್ ಒಂಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಸೊ ನೋಡಿ, ಈ ತರ ಇರುತ್ತೆ. ಇದು ಸೈಡಿಗೆ ಟೈಯಿಂಗ್ ಕೊಟ್ಟಿದ್ದಾರೆ, ಎರಡು ಇದು ಕೊಟ್ಬಿಟ್ಟು ಬುಟ್ಟ ಇದು ತರದ್ದು, ಡೋರಿ ಥರದ್ದು. ಸೊ ಇದನ್ನು ಅಷ್ಟೇ ಎಲಾಸ್ಟಿಕ್ ಇರೋದ್ರಿಂದ ನೀವು ಅಡ್ಜಸ್ಟ್ ಮಾಡ್ಕೊಬೋದು. ಇದರಲ್ಲೂ ಕೂಡ ಸೈಜಸ್ ಅವೈಲೇಬಲ್ ಇರುತ್ತೆ, ಕಲರ್ಸ್ ಅವೈಲೇಬಲ್ ಇರುತ್ತೆ. ನಾನು ಈ ಕಲರ್ ತೊಗೊಂಡಿದ್ದೀನಿ. ಇದು ನನ್ಗೆ ತುಂಬಾನೇ ಫೇವ್ರೆಟ್ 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 ಡ್ರೆಸ್ ಅಂತಲೇ ಹೇಳ್ಬೋದು. ಎಲ್ಲ ಅಷ್ಟೇ, ಎಲ್ಲ ಫೇವ್ರೇಟೇ. ಸೊ ನೋಡಿ, ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ನು ಎರಡಕ್ಕೂ. ಸೊ ಇದರಲ್ಲೂ ಕಲರ್ಸ್ ಮತ್ತು ಸೈಜಸ್ ಅವೈಲೇಬಲ್ ಇರುತ್ತೆ.
ಇನ್ನು ಒಂದು ಲಂಗ ಬ್ಲೌಸು ಮೆರೂನ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ ಬಂದಿದೆ ಅಂತ ಹೇಳ್ಬೋದು. ಸೊ ಇದು ಎಲಾಸ್ಟಿಕ್ ಇದೆ. ಸೊ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳಗಡೆ ಕೂಡ ಲೈನಿಂಗ್ ಆ ಥರ ಎಲ್ಲ ಇದೆ. ಸೊ ಒಂಥರ ಫ್ಲೋರಲ್ ಥರ ಹರಡ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದಕ್ಕೊಂದು ಡೋರಿ ಕೊಟ್ಟಿದ್ದಾರೆ ಮೆರೂನ್ ಇದರಲ್ಲಿ, ಥ್ರೆಡ್ಡಲ್ಲಿ, ಗೋಲ್ಡ್ ಥ್ರೆಡ್ಡಲ್ಲಿ ಕೊಟ್ಬಿಟ್ಟು ಮೆರೂನ್ ಇದರಲ್ಲಿ. ಸೊ ಇದು ಎಲಾಸ್ಟಿಕ್ ಬಂದಿದೆ. ಯಾವ ಸೈಜಿಗಾದರೂ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಬಟನ್ಸ್ ಆ ಥರ ಯಾವುದೂ ಇಲ್ಲ, ಮತ್ತು ಕಟ್ಟೋದು ಡೋರಿ ಆ ಥರ. ಸೊ ಸುಮ್ಮನೆ ಸಿಂಪಲಾಗಿ ಮುಂದೆ ಒಂದು ಹ್ಯಾಂಗ್ ಮಾಡಿದ್ದಾರೆ ಅಷ್ಟೇ ಡೋರಿನ. ಸೊ ಇದು ಸ್ಲೀವ್ಸ್ ಬರಲ್ಲ, ಓಕೆ. ಥ್ರೆಡ್ನ ಹಿಂದೆ ಕಟ್ಟಬೇಕಾಗುತ್ತೆ. ನೀವು ಲಾಸ್ಟ್ ಒಂದು ವಿಡಿಯೋದಲ್ಲಿ ನೋಡಿದಾಗ ಲಾಸ್ಟ್ ಡ್ರೆಸ್ಸಲ್ಲಿ ಸ್ಲೀವ್ಸ್ಗೆ ಕಟ್ಟೋದು ಬಂದಿತ್ತು. ಬಟ್ ಇದು ಆ ಕುತ್ತಿಗೆಗೆ, ನೆಕ್ಗೆ ಪಾರ್ಟ್ ಏನಿರುತ್ತೆ ಅದ್ರ ಹಿಂದೆ ಕಟ್ಟಬೇಕಾಗತ್ತೆ. ಸೊ ನನ್ನ ಮಗಳ ವಿಡಿಯೋನೂ ಕೂಡ ಇಲ್ಲಿ ಜಾಯಿನ್ ಮಾಡ್ತೀನಿ, ಅವಾಗ ನಿಮ್ಗೊಂದು ಐಡಿಯಾಸ್ ಬರುತ್ತೆ. ಸೊ ಇದಕ್ಕೆ ಯಾವುದೇ ಥರದ ಬಟನ್ ಆ ಥರ ಅಂದರೆ ಜಿಪ್ ಆಗಲಿ ಉಕ್ಸಿಲ್ಲ, ಬಟನ್ ಕೊಟ್ಟಿದ್ದಾರೆ ಇದಕ್ಕೆ. ಸೊ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲ ಟೈಟ್ ಆ ಥರ ಆಯಿತು ಅಂತ ಹೇಳಿದ್ರೆ ಲೂಸು ಮತ್ತು ಟೈಟ್ ಆ ಥರ ನಾವು ಪಿನ್ ಏನಾದರೂ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಇದ್ರದ್ದು ಕೂಡ ಸೈಜಸ್ ಅವೈಲೇಬಲ್ ಇರುತ್ತೆ ಆ್ಯಂಡ್ ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ನೋಡಿ, ಈ ಥರ ಟೈಯಿಂಗಿಗೆ ನೀವು ಲೂಸ್ ಬೇಕು, ಟೈಟ್ ಬೇಕು, ಆ ಥರ ನೀವು ಫಿಕ್ಸ್ ಮಾಡ್ಕೋಬಹುದು. ಸೈಜಸ್ ಕೂಡ ಅವೈಲೇಬಲ್ ಇರುತ್ತೆ ಮತ್ತು ಸಾಫ್ಟ್ ಕ್ಲಾತ್ ಅಂತಲೇ ಹೇಳ್ಬೋದು. ನೋಡಿ, ನನ್ನ ಮಗಳಿಗೆ ಇಲ್ಲಿ ವೇರ್ ಮಾಡಿದ್ದೀನಿ. ಸೊ ಹಿಂದೆ ಯಾವ ಥರ ಕಟ್ಟಿದ್ದೀನಿ ಅಂತ ಹೇಳಿ. ಸೊ ಅದಕ್ಕೆ ಟರ್ನ್ ಎಲ್ಲ ಹಾಕಿ ಮಾಡೋ ವಿಡಿಯೋನ ಅಂತ ಹೇಳ್ತಿದ್ದೀನಿ. ಅವಳು ಮಾಡಲ್ಲ ಮಾಡಲ್ಲ ಅಂತಾಳೆ, ಆದ್ರೂ ನಾನು ಮಾಡಿಸ್ತೀನಿ. ಸೊ ಆಮೇಲೆ ತುಂಬಾ ಚೆನ್ನಾಗಿದೆ ಬಟ್ಟೆ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಒಂದು ಕಂಫರ್ಟಬಲ್ ಟು ವೇರು ಈ ಬಟ್ಟೆಗಳನ್ನೆಲ್ಲ ಬಟ್ಟೆಗಳನ್ನೂ ಕೂಡ ಅಷ್ಟೇ.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಹೇಗಿದೆ ಡ್ರೆಸ್ಗಳು ಎಲ್ಲ ಅಂತ ಹೇಳಿ. ನಿಮಗೆ ಯಾವ ಡ್ರೆಸ್ ಬೇಕು ಅದನ್ನ ಚೂಸ್ ಮಾಡ್ಬೋದು. ಪರ್ಸ್ನಲ್ ಬೇಕಾದ್ರೆ ಯಾವ್ದಾದ್ರು ಪರ್ಟಿಕ್ಯುಲರ್ ಬೇಕು ಲಿಂಕ್ ಅಂದ್ರೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ ಗೊತ್ತಾಗ್ಲಿಲ್ಲ ನಿಮಗೆ ಅಂತ ಹೇಳಿದ್ರೆ ಟೂ ಪೀಸಸ್ ಅಂತ ಹಾಕಿರ್ತೀನಿ, ಸಿಂಗಲ್ ಪೀಸಸ್ ಅಂತಾನೂ ಕೂಡ ಹಾಕಿರ್ತೀನಿ. ಅವಾಗ ನಿಮ್ಗೆ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಕಲರ್ಸ್ ಕೂಡ ಹಾಕಿರ್ತೀನಿ. ಸೊ ನಿಮ್ಗೆ ಆ ಲಿಂಕ್ನ ಪ್ರೆಸ್ ಮಾಡಿದ್ರೆ ಲಿಂಕ್ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನೀವು ಯಾವ್ದು ಬೇಕು ಸ್ವೈಪ್ ಮಾಡಿ ಸೈಜಸ್ಸು ಕಲರ್ಸ್ನ ನೀವು ಚೂಸ್ ಮಾಡಬಹುದು. ಸೊ ಮೋರ್ ವಿಡಿಯೋಸ್ಗಾಗಿ ಫಾಲೋ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಯಾರಿನ್ನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾರೆ. ಇನ್ಸ್ಟಾಗ್ರಾಮ್ ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ ನನ್ನ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care.